ಎಲ್ಲಿದ್ದೀವಿ ನಾವು? ರಾಜಾಜಿನಗರನ. ಶುರು ಆಯ್ತಾ? ಬಂಧುಗಳೇ ನಮಸ್ಕಾರ. ಇವತ್ತು ಸೆಪ್ಟೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡು ನಾವು ರಾಜಾಜಿನಗರ ಏನು ಸೆವೆಂಟೀನ್ ಸಿ ಮೇನ್ ಇಲ್ಲಿದ್ದೀವಿ. ಇವತ್ತು ರಾಜಾಜಿನಗರದಲ್ಲಿ ಪಕ್ಷದ ಪ್ರಚಾರ ನಡೀತಾ ಇದೆ. ನಾವೀಗ ದಾರಿಯಲ್ಲಿ ಹೋಗ್ತಾ ಇರುವಾಗ ಈ ಗಾಡಿನಲ್ಲಿ ಬಂದಂತಹ ಪ್ರತಾಪ್ ಅನ್ನುವಂಥವ್ರು ನಿಲ್ಲಿಸಿ ಅವರು ಒಂದ್ ಸಾವಿರ ರೂಪಾಯಿ ಕೊಟ್ಟು ಪಕ್ಷದ ಸದಸ್ಯತ್ವ ತೆಗೆದುಕೊಂಡು ಇನ್ನೊಂದು ಸಾವಿರ ರೂಪಾಯಿ ಪಕ್ಷಕ್ಕೆ ದೇಣಿಗೆ ಕೊಟ್ಟರು. ನಾವು ಕೇಳೋದಕ್ಕೆ ಮೊದಲೇನೆ ದಾರಿಲಿ ಹೋಗ್ತಾ ಇದ್ದವರು ನಾವು ನಾವು ಅವ್ರು ನೋಡೇ ಇಲ್ಲ, ಮಾಡಿಲ್ಲ, ಅವರಾಗ ಅವರೇ ಬಂದು ನಿಲ್ಲಿಸಿ ದುಡ್ಡು ತೆಗೆದು ಡೊನೇಟ್ ಮಾಡೋದಕ್ಕೆ ಬಂದ್ರು. ಹಾಗಾಗಿ ಅವ್ರಿಗೆ ಕುತೂಹಲದಿಂದ ಈಗ ನಾವು ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದೀವಿ. ಸ್ವಲ್ಪ ಹತ್ರ ಬನ್ನಿ. ಪ್ರತಾಪ್, ಎಲ್ಲಿ ವಾಸ ನಿಮ್ದು?
ಸರ್, ಬಸವೇಶ್ ನಗರ.
ಈಗ ನೀವಾಗ ನೀವೇ ಬಂದು ನಾವು ನಮ್ಮ ನೋಡಿಲ್ಲ, ನಾವು ಹ್ಯಾಂಡ್ ಬಿಲ್ ಕೊಟ್ಟಿಲ್ಲ, ನಿಮಗೆ ಯಾಕೆ ಪಕ್ಷಕ್ಕೆ ಡೊನೇಷನ್ ಕೊಡ್ಬೇಕು ಅನ್ನಿಸ್ತು?
ಸರ್, ನಾನು ಯೂಟ್ಯೂಬ್ನಲ್ಲಿ ನಿಮ್ಮ ವೀಡಿಯೋಸ್ ಎಲ್ಲ ನೋಡಿದ್ದೀನಿ. ಇದರಿಂದ ನನಗೆ ನನ್ನ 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 ನನಗೆ ಇದು ಅಂದರೆ ಬೆಸ್ಟ್ ಸರ್ಕಾರಿ ಆಫೀಸ್ನಲ್ಲಾಗಲಿ ಇನ್ನೊಂದು ಕಡೆ ಆಗಲಿ ನೀವು ಮಾಡ್ತಾ ಇರೋ ಹೋರಾಟಕ್ಕೆ ನನಗೆಲ್ಲೋ ಅನಿಸ್ತು. ಯಾಕಂದರೆ ನಾನು ಎಲೆಕ್ಟ್ರಿಕಲ್ ಕೆಲಸ ಮಾಡೋದ್ರಿಂದ ನನಗೆ ಅನಿಸ್ತು, ಓಕೆ ಇವ್ರು ನನ್ನ ಕೈಲಾಗಿ ಸಹಾಯ ಅಂದರೆ ಟೈಮ್ ಅಂತೂ ಕೊಡೋಕ್ಕಾಗೋದಿಲ್ಲ, ಅಟ್ಲೀಸ್ಟ್ ನನ್ನ ಕೈಲಿ ಏನು ಸಹಾಯ ಆಗುತ್ತೋ ಅದನ್ನು ಮಾಡೋಣ ಅಂತ ನಾನು ಅನ್ಕೊಂಡಿದ್ದೆ.
ಹ್ಮ್ ಹ್ಮ್
ಹಂಗೆ ಹೋಗ್ತಾ ಇದ್ನಲ್ಲ, ಹಂಗೆ ನೋಡಿದೆ ನಾನು, ಅದಕ್ಕೆ ನಿಮ್ಮನ್ನ ಬಂದು ಕೇಳಿದೆ, ಅದಕ್ಕೆ ಹಂಗೆ
ಯಾಕೆ ಏನಾಗಿದೆ ಇವತ್ತಿನ ರಾಜಕೀಯ? ಈಗ ನಮ್ದು ಒಂದು ರಾಜಕೀಯ ಪಕ್ಷ, ಕೆ ಆರ್ ಎಸ್ ಪಕ್ಷ. ಆ, ಈಗ ಒಂದು ಮೂರು ವರ್ಷ ಆಗಿದೆ ನಾವು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ಆದ್ರೆ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವಂತ ಪರಿಸ್ಥಿತಿ ಇದೆಯಾ ಇವತ್ತು? ಅಂದ್ರೆ ಮಾಡ್ಬೇಕಾಗಿದ್ಯಾ?
ಇದೆ ಸರ್. ಸರ್ ನಾನು ಸರ್ ಈಗ ನಾನು ಹೊರಗಡೆ ಹೇಳಲ್ಲ, ನಾನೇ ಬೆಸ್ಕಾಮ್ ಕಾಂಟ್ರಾಕ್ಟರ್ ಆಗಿ ನಾನೇ ಪ್ರತಿಯೊಂದು ಆಫೀಸ್ನಲ್ಲೂ ಲಂಚ ಕೊಡದೇ ಇದ್ರೆ ನಮ್ಗೆ ಕೆಲಸ ಆಗಲ್ಲ ಸರ್.
ಏನಾಗಿದೆ, ಏನ್ ಸಮಸ್ಯೆ ಆಗಿದೆ ಜನರಿಗೆ? ಈ ಕಡೆ ಈ ಕಡೆ ನಿಂತ್ಕೊಳ್ಳಿ, ಹತ್ರದಲ್ಲಿ. ಹಾ, ಅವ್ರ ಮುಖ ಕಾಣಿಸುತ್ತೆ.
ನಮಗೆ ನಮಗೆ ಲಂಚ ಪ್ರತಿಯೊಂದು ಸ್ಟೇಜ್ನಲ್ಲೂ ಕೊಡಬೇಕು. ಆಮೇಲೆ ಕೊಡಲಿಲ್ಲ ಅಂದರೆ ನಮಗೆ ಅದನ್ನ ಫೈಲ್ನ ಪೆಂಡಿಂಗ್ ಇಡೋದಾಗ್ಲಿ ಇನ್ನೊಂದಾಗಲಿ, ನನ್ನ ನಾನು ನಾನು ಪರ್ಸ್ನಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿರೋದು.
ಹ್ಮ್
ಎಲ್ಲಿ ನೋಡಿದ್ರು ಈಗ ಅದು ತಾಂಡವಾಡ್ತಾ
ಈಗೇನು ಈಗ ಪೇಪರ್ಗಳಲ್ಲಿ ಈಗ ಗುತ್ತಿಗೆದಾರರು ಇವರೆಲ್ಲ ಹೇಳ್ತಿದ್ರಲ್ಲ thirty percent forty percent commission ಅಂತ, ಅದು ನಿಜನಾ?
ಇದೆ ಸರ್, ಇದೆ ಇದೆ ಸರ್, ಇದೆ ಸರ್, ಇದೆ ಇದೆ
ನಿಲ್ಲಿಸೋದು ಹೇಗೆ? ಇವರು J D S Congress B J P ಪಕ್ಷಗಳು ನಿಲ್ಲಿಸ್ತಾರೆ ಅನ್ಸುತ್ತೆ ನಿಮಗೆ?
ಸರ್. ನಿಲ್ಸೋದಕ್ಕಾಗಲ್ಲ, ಯಾಕಂದ್ರೆ ಅವ್ರದ್ದೇ ಸರ್ಕಾರ ಇದೆಯಲ್ಲ ಸರ್, ಈಗ ಎಲ್ಲ ಅವ್ರು ಅವ್ರವ್ರೇ ಮಾಡ್ಕೊಂಡ್ ಬಂದಿರೋದಲ್ವಾ
ಈಗ ಕೆ ಆರ್ ಎಸ್ ಪಕ್ಷ ಯಾಕೆ ನಿಮ್ಗೆ ಇಷ್ಟ ಆಯ್ತು?
ಸರ್. ನೀವು ಅಟ್ಲೀಸ್ಟ್ ಪ್ರಾಬ್ಲಮ್ನ ರೂಟ್ ಲೆವೆಲಲ್ಲೇ ಸಾಲ್ವ್ ಮಾಡೋಕ್ಕೆ ನೀವು ಟ್ರೈ ಮಾಡ್ತಾ ಇದ್ದೀರಾ.
ಹ್ಮ್
ಅದನ್ನ ಯಾವ ಪಕ್ಷದವರು ಮಾಡ್ತಾ ಇಲ್ಲ.
ಹ್ಮ್
ನಾವು ಹೋಗಿ ಕ ನಾವು ಹೇಳಿದ್ರೆ ನನಗೇನು ಕೊಡ್ತೀರಾ ಅಂತ ಕೇಳುವಂಥವರೇ ಇರೋದ್ರಿಂದ ನೀವು ಅಟ್ಲೀಸ್ಟ್ ಸಮಾಜಕ್ಕೋಸ್ಕರ ಮಾಡ್ತಾ ಇರೋದ್ರಿಂದ ನಮ್ಮ ಕೈಲಿ ಏನಾಗುತ್ತೋ ಅದನ್ನ ನಾನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಸರ್. ಮುಂದೆನೂ ನಾನು ದಾನ ಮಾಡಬೇಕು, ನಾನು whatever possible from R.
thank you thank you. ಈಗ ಒಂದು ವಿಚಾರ, ಒಟ್ಟಾರೆ ಭ್ರಷ್ಟಾಚಾರದ ಬಗ್ಗೆ, ಭ್ರಷ್ಟಾಚಾರದ ವಿರುದ್ಧ ಭ್ರಷ್ಟಾಚಾರವನ್ನ ನಿಯಂತ್ರಣ ಮಾಡೋದಿಕ್ಕೆ ಈಗ ಲೋಕಾಯುಕ್ತ ಇದೆ, ಶಿಕ್ಷೆ ಕೊಡೋದಿಕ್ಕೆ ಕೋರ್ಟ್ಗಳಿದೆ.
ಹಾಂ
ಆದರೆ ಅದಕ್ಕೆ ಮೀರಿದ ಒಂದು ಕೋರ್ಟ್ ಇದೆ, ಜನತಾ ನ್ಯಾಯಾಲಯ ಅಂತ.
ಹಾಂ
ಈ ಕಳ್ಳರು ಕದೀಮರು ಇವತ್ತು ಜಡ್ಜ್ಗಳನ್ನು ಕೊಂಡ್ಕೊಳ್ಳೋ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಮತ್ತೆ ಈ ನ್ಯಾಯಾಲಯ ಇದು ಅದು ಈ ಲೋಕಾಯುಕ್ತ ಎ ಸಿ ಬಿ ಇತ್ತಲ್ಲ, ಎ ಸಿ ಬಿ ಏನು ಕೆಲಸ ಮಾಡ್ತಾ ಇರ್ಲಿಲ್ಲ.
ಹಾಂ
ಮತ್ತೆ ಈ ಈ ಭ್ರಷ್ಟ ರಾಜಕಾರಣಿಗಳು ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಕಮಿಷನ್ ಹೊಡೆದಿರೋರ್ ವಿರುದ್ಧ ನಾವು ದಾಖಲೆಗಳು ಕೊಟ್ಟರು ಎ ಸಿ ಬಿ ಏನು ಮಾಡ್ತಾ ಇರ್ಲಿಲ್ಲ. ಈಗ ಲೋಕಾಯುಕ್ತ ಏನ್ ಮಾಡುತ್ತೆ ಅನ್ನುವಂಥದ್ರಲ್ಲಿ ಇರೋದಿಲ್ಲ.
ಇವರು ಭ್ರಷ್ಟಾಚಾರ ಮಾಡಿದಾರೆ ಅಂತ ಜನಕ್ಕೆ ಗೊತ್ತಿದ್ರು ಅಂತಿಮವಾಗಿ ಅವ್ರು ಜನತಾ ನ್ಯಾಯಾಲಯದಲ್ಲಿ ಗೆಲ್ತಾ ಇದ್ದಾರೆ. ಯಾರೋ ಭ್ರಷ್ಟರು ಹೇಗ್ ಗೆಲ್ತಾ ಇದ್ದಾರೆ? ಜನಕ್ಕೆ ಹಣ ಹಂಚಿ, ಎಡ್ಡ ಕುಡಿಸಿ, ಲಿಕ್ಕರು ಕುಕ್ಕರು ನಿಕ್ಕರು ಹಂಚಿ. ಈ ವಿಚಾರವಾಗಿ ಏನ್ ಹೇಳಿ ಬಯಸ್ತೀರಾ?
ಸರ್, ಈಗ ಪರ್ಸನಲ್ ಆಗಿ ಹೇಳ್ಬೇಕಂದ್ರೆ ನಾನೇ ಬೆಸ್ಕಾಂ ಅಧಿಕಾರಿಗಳ ಮೇಲೆ ನಾನೇ ಲೋಕಾಯುಕ್ತದಲ್ಲಿ ನಾಲ್ಕು ಕೇಸ್ ದರ್ಜೆ ಮಾಡಿದ್ದೀನಿ.
ಹಾ ಹಾ ವೆರಿ ಗುಡ್ ವೆರಿ ಗುಡ್.
ಆಯ್ತಾ ಸರ್? ನಾಲ್ಕು ಕೇಸ್ ದರ್ಜೆ ಮಾಡಿದ್ದೀನಿ. ಏನಕ್ಕೆ ನನಗೆ ನನಗೆ ಇಲ್ದಿರೋ ಕಿರುಕುಳ ಕೊಟ್ಟಿದ್ದಾರೆ, ಆಮೇಲೆ ದುಡ್ಡಿಗೆ ಬೇಡಿಕೆ ಇಟ್ಟಿದ್ದಾರೆ ಅಂತ ನಾನೇ ಕೊಟ್ಟರು ನನಗೇನೆ ಇಂಡೈರೆಕ್ಟಾಗಿ ಕೇಳ್ತಾರೆ, ಏನು ಮಾಡ್ಕೊಂಡೆ ನೀನು ಅಂತ.
ಹಾ,
ಆ ಪರಿಸ್ಥಿತಿಲಿ ಇದೀವಿ ನಾವು.
ಅಂದ್ರೆ ಭ್ರಷ್ಟರು ನೀವ್ ಯಾರು ವಿರುದ್ಧ ಕೊಟ್ಟಿದ್ರು ಅವರೇ ನಿಮ್ಮನ್ನ ಚುಡಾಯಿಸ್ತಾರೆ.
ಆ ಯಾರು ಈಗ ಈಗ ನಮ್ಮ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳೇ ಈ ತರ ಇರ್ಬೇಕಾದ್ರೆ ಜನಪ್ರತಿನಿಧಿಗಳು ಅವ್ರ ಹತ್ರ ದುಡ್ಡು ಜಾ ದುಡ್ಡು ಹೇರಳವಾಗಿದೆ, ಜನ ಬೆಂಬಲ ಇದೆ, ಎಲ್ಲರನ್ನೂ ಕೊಂಡ್ಕೊಂತಾರೆ ಸರ್.
ಹ್ಮ್,
ಸೊ ಸಾಮಾನ್ಯ ಸರ್ ನಾವು ಚೇಂಜ್ ಆಗಬೇಕು.
ಏನ್ ಮಾಡೋದು ಅದಕ್ಕೆ?
ಎಲ್ಲಿ
ಈಗ ನೀವು ಈ ಹಣ ಹೆಂಡ ಹಂಚುವಂತಹ ಜನ ನಿಮ್ಮ ಹತ್ರ ಬಂದ್ರೆ ಬಂದು ನಿಮಗೆ ನಿಮ್ಗೆ ಕೇಳದೆ ಇರ್ಬೋದು, ಆದ್ರೂ ಕೇಳ್ತಾರೆ ಅಂತ ತಿಳ್ಕೊಳ್ಳೋಣ. ಏನ್ ಹೇಳಿ ಬಯಸ್ತೀರಾ ಅವ್ರಿಗೆ?
ಸರ್ ಅವ್ರನ್ನ ನಾವು ಆ ಹೊರಗಡೆ ಕಳಿಸ್ಲೇಬೇಕು ಸರ್. ಅವ್ರ ಅವ್ರ ಅವ್ರನ್ನ ಈಗ ನಾವು ನೋಡಿ ನೋಡಿ ಆರಿಸಿ ಅರವತ್ತು ವರ್ಷದಿಂದ ಅವ್ರನ್ನ ಆರಿಸಿ ಏನು ನಮ್ಗೇನು ನಮ್ಗೇನು ಉಪಯೋಗ ಇಲ್ಲ ಸರ್. ಈಗ ಈಗಲೂ ಪರ್ಸ್ನಲ್ ಆಗಿ ಹೇಳ್ಬೇಕಂದ್ರೆ ಈಗಲೂ ಒಂದು ಆಫೀಸ್ಗೆ ಹೋಗಿದ್ದೆ, ಅಲ್ಲಿ ದುಡ್ಡು ಕಡಿಮೆ ಕೊಟ್ಟೆ ಅಂತ ಹೇಳ್ಬಿಟ್ಟು ನನ್ನ ಆಚೆ ಕಳಿಸಿದ್ರು.
ಹ್ಮ್
ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ಕೇಳಿ.
ಹ್ಮ್ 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 ನೀವ್ ಯಾಕೆ ವಿಡಿಯೋ ಮಾಡಿಲ್ಲ ಅದನ್ನೆಲ್ಲ?
ಆ ಆಫೀಸರ್ ಹೆಸರು ಆಫೀಸರ್ ಆಫೀಸರ್ ಹೆಸರನ್ನು ಹೇಳ್ತೀನಿ, ಬಸವಣ್ಣ ಅಂತ, ಎಸ್ ಸಿ ಸರ್ಕಲ್ ಅಲ್ಲಿ, ನಾರ್ತ್ ಸರ್ಕಲ್ ಅಲ್ಲಿ.
ಹಾ ಹಾ ಸುಬೇದಾರ್ ಚಿತ್ರಂ ಸರ್ಕಲ್.
ಇವತ್ ಇವತ್ ಇವತ್ತೇ ಇವಾಗ ಹೋಗಿದ್ದೆ, ಫೈಲ್ಗೆ ಹೋಗಿದ್ದೆ. ಅಯ್ಯ ಎಷ್ಟಿದೆ ಅಂತ ಕೇಳಿದ್ರು ಐದು ಸಾವಿರ ಇದೆ ಅಂತಂದ್ರು. ಐದು ಸಾವಿರ ಕೊಡಕ್ಕಾದ ನೀನು ನೀನು ಒಳಗಡೆ ಇಟ್ಕೋ, ನೀನು ತಗೊಂಡ್ ಬರ್ಬೇಕು ಅಂತ ಹೇಳಿದ್ರು. ಸರ್ ಇಲ್ಲ ಸರ್ ಇಷ್ಟೇ ಇರೋದು ಅಂತಂದೆ. ಅದಕ್ಕೆ ನಿನ್ ಫೈಲ್ನ ಹೆಂಗ್ ಪೆಂಡಿಂಗ್ ಇಡ್ಬೇಕು ನನಗೆ ಗೊತ್ತು ಅಂತ ಹೇಳಿ ತಗೊಂಡೋಗಿದ್ದಾರೆ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಅದರಲ್ಲಿ ಮುಚ್ಚುಮರೆ ಅಂತ ಏನಿಲ್ಲ.
ಈಗ ನೀವು ಆತ ಅಷ್ಟು ಅದನ್ನ ಹೇಳಿದಾಗ ನೀವು ಒಂದು ಫೋನ್ ಕ್ಯಾಮ್ರಾದಲ್ಲೋ ಪೆನ್ ಕ್ಯಾಮ್ರಾದಲ್ಲೋ ಯಾಕೆ ರೆಕಾರ್ಡ್ ಮಾಡ್ಕೊಳ್ಳಿಲ್ಲ ಪ್ರತಾಪ್?
ಹಾ ಸರ್, ಅಲ್ಲ ಅಲ್ಲ ಫೈಲ್ ಪೆಂಡಿಂಗ್ ಇಟ್ಟಿದ್ದಾರೆ ಸರ್, ಪೆಂಡೆನ್ಸಿ.
ಅಲ್ಲ ಇವಾಗ
ಅಲ್ಲಲ್ಲ, ಅವ್ನು ಹೇಳಿದ್ದನ್ನ ನೀವು ಸುಮ್ಮನೆ ಹೀಗೆ ಇವ್ನು ಪೆಂಡಿಂಗ್ ಇಡ್ತಾನೆ, ದುಡ್ಡು ಕೇಳ್ತಾನೆ ಅಂತ ಗೊತ್ತಿತ್ತಲ್ವಾ?
ಹಾ
ಅಂದ್ರೆ ನಾನು ಜನಸಾಮಾನ್ಯರು ನಮ್ಮಂಥವ್ರು ನಿಮ್ಮಂಥವ್ರೇನೆ ಹೇಗೆ ಈ ಭ್ರಷ್ಟನ ಹಿಡಿಯೋದು? ಈಗ ನೀವು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರಿ, ಆದ್ರೆ ಟ್ರ್ಯಾಪ್ ಮಾಡಿಸೋ ಅವಕಾಶ ಇತ್ತಲ್ಲ ಸರಿ.
ಸರ್
ಇವನ್ನ ಇವನ ಯಾವನ್ ಬಸವಣ್ಣ ಅನ್ನೋವನ ಪರಮ ಅಯೋಗ್ಯ, ನೀಚ, ಅಧಮ, ದೇಶದ್ರೋಹಿ, ಭ್ರಷ್ಟಾಚಾರ ಯಾವನ್ ಮಾಡ್ತಾನೋ, ಲಂಚ ಯಾವನ್ ತೆಗೆದುಕೊಳ್ತಾನೋ ಅವನು ದೇಶದ ಕಾನೂನುಗಳಿಗೆ, ದೇಶದ ಮೌಲ್ಯಗಳಿಗೆ ವಿರುದ್ಧ ಇರೋನು. ಅವನೇನು ಅವನು ದೇಶದ್ರೋಹಿ. ಹಾಗಾಗಿ ಈಗ ಅವನು ಅಷ್ಟು ಐದ್ ಸಾವಿರ ರೂಪಾಯಿ ಕೇಳಿದ್ದು ಆಯ್ತು ನಾನು ಕೊಡ್ತೀನಿ ಅನ್ನೋ ರೀತಿನಲ್ಲಿ ಏನೋ ನೀವು ಮಾತಾಡ್ಕೊಂಡು ರೆಕಾರ್ಡ್ ಮಾಡ್ಕೊಂಡ್ ಬಂದಿದ್ರೆ, ಈಗ ತಕ್ಷಣಕ್ಕೆ ಹೋಗಿ ಲೋಕಾಯುಕ್ತಕ್ಕೆ ಹೋಗಿ ಅವ್ರ ಮೂಲಕ ಐದ್ ಸಾವಿರ ರೂಪಾಯಿ ಕೊಡ್ತಾ ಇರೋವಾಗ ಅವನ್ನ ಅರೆಸ್ಟ್ ಮಾಡಿಸಿ ಜೈಲು ಕಳ್ಸ್ಬೋದಿತ್ತಲ್ವಾ? ಸೊ ಇದು ಹಿಂದೆ ಏನಾಗಿತ್ತೋ ಆಗೋಗಿದೆ.
ಸರಿ,
ಮುಂದಕ್ಕೆ ನೀವು ಈ ಕಳ್ಳರಿಗೆ ನಾವು ನೇರವಾಗಿ ಅವರನ್ನ ಜೈಲು ಕಳಿಸುವಂತ ರೀತಿನಲ್ಲಿ ಮಾಡಬೇಕು. ಅದೇ ರೀತಿನಲ್ಲಿ ಈಗ ನೀವೇನ್ ಹೇಳ್ತಾ ಇದ್ರಿ, ಈಗ ನಿಮ್ ಮನೆ ಹತ್ರನೋ ಇನ್ನೊಂದ್ರ ಹತ್ರನೋ ಹಣ ಹೆಂಡ ಹಂಚೋದಿಕ್ ಬರ್ತಾರಲ್ವಾ, ರೆಕಾರ್ಡ್ ಮಾಡ್ಕೊಳ್ಬೇಕು.
ಹೌದು
ರೆಕಾರ್ಡ್ ಮಾಡ್ಕೊಂಡು ಚುನಾವಣೆಗಳಲ್ಲಿ ಹಣದ ಆಮಿಷ ಒಡ್ಡುವಂತಹದ್ದು ಶಿಕ್ಷಾರ್ಹ ಅಪರಾಧ, ಅದು ಕಾನೂನು ಬಾಹಿರ. ಹಾಗಾಗಿ when we have all the evidences to prove that these people are bribing the voters, then we can get rid of them. It is very easy. When especially people when they get together, when they think about it, it's very it becomes very easier.
ಹೌದು sir,
So ಹಾಗಾಗಿ ಈ ಸಲಕ್ಕೆ ನೀವು ನಿಮ್ಮ ಮನೆ ಹತ್ರನೋ ಇನ್ನೊಬ್ಬರ ಹತ್ರನೋ, ನಿಮ್ಗಲ್ದೇ ಇದ್ರೆ ಪಕ್ಕದ ಮನೆಯವ್ರಿಗೋ ಕೊಡೋದಿಕ್ಕೋ ಏನೋ ತಂದಿರ್ತಾರೆ, ಮೂ ಮೂಗ್ ಬತ್ ತಂದಿರ್ತಾರೆ, ಮುಗ್ ಇನ್ನೊಂದೇನೋ ತಂದಿರ್ತಾರೆ, ಗಂಡಸರಿಗೆ ಲಿಕ್ಕರು, ಹೆಂಗಸರಿಗೆ ಕುಕ್ಕರು, ಮಿಕ್ಕವ್ರಿಗೆ ನಿಕ್ಕರು. ನಿಮ್ ಕಣ್ಣು ಕಾಣಿಸಿದಾಗ ನೀವು ಆ ರೀತಿನಲ್ಲಿ ಏನಾದ್ರು ವಿಡಿಯೋ ಮಾಡ್ಕೊಳ್ಳುವಂಥದ್ದು ಏನಾದ್ರು ಮಾಡ್ತೀರಾ?
ಮಾಡ್ತೀನಿ ಸರ್, ಮಾಡ್ತೀನಿ
ಆಮೇಲೆ ಮೊನ್ನೆ ಒಬ್ರು ಹೇಳಿದ್ರು, ಈ ಸಲ ಬಂದಾಗ ನಮ್ಮ ಮನೆ ಹತ್ರ ಯಾವನಾದ್ರು ಬಂದ್ರೆ ಕಾಲಲ್ಲಿರೋ ತಗೊಂಡು ಹೊಡಿತೀನಿ ಅಂತ. ಏನ್ ಅನ್ಸುತ್ತೆ ಅದ್ರ ಬಗ್ಗೆ ನಿಮ್ಗೆ?
ಸರ್. ಜನ ನಾವು ಚೇಂಜ್ ಆಗದೆ ಇರೋವರೆಗೂ ನಾವು ಏನು ಚೇಂಜ್ ಆಗೋದಿಲ್ಲ ಸರ್. ನಾವೇ ಹೆಜ್ಜೆ ತಗೊಬೇಕು, ನಾವೇ ಮೊದಲನೇ ಹೆಜ್ಜೆ ತಗೊಬೇಕು. ಏನಾಗಿದೆ ಅಂದ್ರೆ ಇವಾಗ ಒಗ್ಗಟ್ಟಿನಿಂದ ಯಾರು ಇರೋದಿಲ್ವಲ್ಲ, ಎಲ್ಲರಿಗೂ ಅವ್ರದವ್ರದ್ದೇ ಕೆಲಸ ಇರೋದ್ರಿಂದ ಇದನ್ನೇ ಬಂಡವಾಳ ಮಾಡ್ಕೊಂಡಿದ್ದಾರೆ.
ಅಲ್ಲ, ಈಗ ನಾವು ಕೆ ಆರ್ ಎಸ್ ಪಕ್ಷ ಅಂತ ಒಂದಿದೆ.
ಹಾ
ಈಗ ಇಷ್ಟು ದಿವಸಗಳ ಕಾಲ ಕರ್ನಾಟಕದ ಇತಿಹಾಸದಲ್ಲಿ ಕೆ ಆರ್ ಎಸ್ ಪಕ್ಷದ ರೀತಿನಲ್ಲಿ ಸರ್ಕಾರಿ ಅಧಿಕಾರಿಗಳನ್ನ, ಭ್ರಷ್ಟ ಪೊಲೀಸರನ್ನ, ಇನ್ನೊಬ್ಬರನ್ನ ಅಥವಾ ಕಾಂಟ್ರಾಕ್ಟ್ದಾರಗಳನ್ನ, ಯಾರೋ ಸುಲು ಇದು ಸಬ್ ಸ್ಟ್ಯಾಂಡರ್ಡ್ ಕೆಲ ಕಾಮಗಾರಿ ಮಾಡಿರುವಂತವ್ರನ್ನ ಪ್ರಶ್ನೆ ಮಾಡಿರುವಂತಹ ಒಂದು ಪಕ್ಷ, ಒಂದು ಸಂಘ, ಒಂದು ವ್ಯಕ್ತಿ ಈ ಮಟ್ಟಕ್ಕೆ ಇರಲಿಲ್ಲ. ಇವತ್ತು ಅದನ್ನ ಕೆ ಆರ್ ಎಸ್ ಪಕ್ಷ ತುಂಬುತ್ತಾ ಇದೆ.
ಕರೆಕ್ಟ್, ಹೌದು
ಆಮೇಲೆ ವರ್ಷದಿಂದ ಈಚೆಗೆನೆ ನೀವು ನೋಡಿದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಒಂದಷ್ಟು ಬದಲಾವಣೆ ಬಂದಿದೆ.
ಹೌದು,
ಸ್ವಲ್ಪ ಭಯ, ಯಾವನ ಹತ್ರ ವಿಡಿಯೋ ಇದೆಯೋ, ಯಾವನ್ ಕೆ ಆರ್ ಎಸ್ ಪಾರ್ಟಿ ಈ ಟಿ ಶರ್ಟ್ ಹಾಕೊಂಡು ಹೋದವನ್ನ ಇಲ್ಲಿ ತನಕ ಲಂಚ ಕೇಳಿರೋ ಉದಾಹರಣೆನೇ ಇಲ್ಲ. ಹಾಗಾಗಿ ಇಂತಹ ಒಂದು ಅಣ್ಣ thanks ಅಣ್ಣ, thanks ಅಣ್ಣ, ಒಂದ್ ನಿಮಿಷ ಇರೋಣ. ಸೊ ಇಂತಹ ಒಂದು ಉದಾಹರಣೆ ಇರುವಾಗ ಈ ಸಲಕ್ಕೆ ಹಿಂದೆ ಮಾಡ್ತಾ ಇದ್ದ ಹಾಗೇನೆ ಹಣ ಹೆಂಡ ಹಂಚಿ ಜನರನ್ನ ಓಲೈಸ್ಕೊಂಡು ಕೊಂಡುಕೊಂಡು ಓಟ್ ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ಈ ಸಲಕ್ಕೆ ಇರುತ್ತಾ? ಜನ ಎಚ್ಚೆತ್ಕೊಳ್ತಾ ಇದಾರಲ್ವಾ?
ಎಚ್ಚೆತ್ಕೊಂತ ಇದ್ದಾರೆ ಸರ್, ಎಚ್ಚೆತ್ಕೊಂತ ಇದ್ದಾರೆ.
ಹ ಅದು ಒಳ್ಳೆ ಒಳ್ಳೆ ಬೆಳವಣಿಗೆ ಅಲ್ವಾ? ಸೊ ನೀವೇನ್ ಹೇಳಿ ಬಯಸ್ತೀರಾ ಜನಕ್ಕೆ ಈ ಸಲಕ್ಕೆ ಓಟ್ ಹಾಕುವಾಗ ಅವ್ರು ಏನನ್ನು ಯೋಚನೆ ಮಾಡ್ಕೊಂಡು ಓಟ್ ಹಾಕ್ಬೇಕು?
ಒಳ್ಳೆ ಬೆಳವಣಿಗೆ. ಈ ಸಲ ಕೆ ಆರ್ ಎಸ್ ಪಾರ್ಟಿಗೆ ಒಂದು ನೀವು ನಿಮ್ಮ ಮನಸ್ಸನ್ನ ಚೇಂಜ್ ಮಾಡಿ ಕೆ ಆರ್ ಎಸ್ ಪಾರ್ಟಿಗೆ ನೀವು ಈ ಸಲ ಓಟ್ ಕೊಡಿ. ಭ್ರಷ್ಟಾಚಾರ ನಿರ್ಮೂಲನೆ ಆಗ್ಲಿ, ದೇಶ ಉದ್ಧಾರ ಆಗ್ಲಿ.
ಸೊ ಇವತ್ತಿನ ದೇಶಕ್ಕೆ ಕಂಟಕ ಇರೋದು ಭ್ರಷ್ಟಾಚಾರ ದೊಡ್ಡ ಮಟ್ಟದಲ್ಲಿ.
ಭ್ರಷ್ಟಾಚಾರ ಹೌದು sir.
Thank you, thank you Pratap ಅಣ್ಣ. ಬಂದ್ರಪ್ಪ, ಏನ್ ಹೆಸರು?
ವೆಂಕಟೇಶ್ ಅಂತ.
ವೆಂಕಟೇಶ್.
ಇದು ಯಾರಾದ್ರೂ
ಏನ್ ಕೆಲಸ?
ಸರ್, ನಾವು ಡ್ರೈವರ್ ಸರ್, ಟಾಟಾ ಏಸ್.
ವಿಡಿಯೋ ರೆಕಾರ್ಡ್
ಯಾವ್ದು ಟಾಟಾ ಏಸು? ಏನ್ ಬಂದು ನೀವಾಗ ನೀವೇನೇ ಡೊನೇಷನ್ ಮಾಡ್ತಾ ಇದ್ರಿ ಯಾಕೆ? ಏನ್ ತಲೆಗೆಲ್ಲ ಕೆಟ್ಟಿದ್ಯಾ ಅಣ್ಣ?
ಇಲ್ಲ ಸರ್,
ಬರ್ರಪ್ಪ ಅಕ್ಷಯ್, ಏನ್ ತಲೆಗೆಲ್ಲ ಕೆಟ್ಟಿದ್ಯಾ ನಿಮ್ಗೆಲ್ಲ ನಾವು ನಿಂತಿರೋ ಜಾಗಕ್ಕೆ ಬಂದು ಡೊನೇಷನ್ ಮಾಡೋಕೆ?
ಇಲ್ಲ ಸರ್, ನಮ್ ತಲೆ ಕೆಟ್ಟಿಲ್ಲ. ನೀವು ಮಾಡ್ತಾ ಇರೋ ಕೆಲಸ ನೋಡಿ ನಮ್ಗೆ ಹೆಮ್ಮೆ ಆಗಿ ನಿಮ್ಮ ಪಾರ್ಟಿಗೆ ಒಂದು ನಮ್ಮ ಒಂದು ಕೈಲಾದಷ್ಟು ಸಹಾಯ ಮಾಡೋಣ ಅಂತ ಬಂದಿದ್ದೀವಿ.
ಹಾ, ಇದರಿಂದ ಏನಾಗುತ್ತೆ?
ನಮ್ಮ ಸಮಾಜಕ್ಕೆ, ನಮ್ಮ ಕರ್ನಾಟಕಕ್ಕೆ ಒಳ್ಳೆ ಅಭಿವೃದ್ಧಿ ಕೆಲಸಗಳು ನಡಿಬೇಕಂದ್ರೆ ನಿಮ್ಮಂತ ಪಾರ್ಟಿಗಳು ಬಂದ್ರೇನೆ. ಲಂಚ ಮುಕ್ತ ಕರ್ನಾಟಕ ಇವಾಗ ನಿಮ್ಮ ಪಾರ್ಟಿ ಇದೆಯಲ್ಲ, ಆ ಪಾರ್ಟಿಯಿಂದ ತುಂಬಾ ಜನ, ತುಂಬಾ ಪೊಲೀಸರಾಗಿರ್ಬೋದು, ತುಂಬಾ ಗೌರ್ಮೆಂಟ್ ಅಧಿಕಾರಿಗಳಿರ್ಬೋದು, ತುಂಬಾ ಎಚ್ಚೆತ್ಕೊಂಡಿದ್ದಾರೆ. ಇನ್ಮೇಲೆ ಆ ಥರ ನಡೆಯಲ್ಲ ಅಂತ ಹೇಳ್ಬಿಟ್ಟು ನಾನು ತುಂಬಾ ನಿಮ್ಮ ಪಾರ್ಟಿ ನಂಬ್ಕೊಂಡಿದ್ದೀನಿ.
ಈಗ ಪ್ರತಾಪ್ ಅವ್ರಿಗೆ ಹೇಳ್ತಾ ಇದ್ದಿದ್ದೀನಿ, ಇಷ್ಟೆಲ್ಲ ಆದ್ರೂ ಇವತ್ತು ಲೋಕಾಯುಕ್ತ ಇದೆ, ಕೋರ್ಟ್ಗಳಿದೆ, ಈ ಭ್ರಷ್ಟರು ಸಿಕ್ಕಾಕೊಂಡು ಒಂದಷ್ಟು ಜನ ಆ ಕೋರ್ಟ್ಗಳಲ್ಲಿ ಬಿಡ್ಸ್ಕೊ ಬಂದ್ಬಿಡ್ತಾರೆ. ಮತ್ತೆ ಈ ಭ್ರಷ್ಟಾಚಾರ ಮಾಡಿರುವಂತ ದೊಡ್ಡ ದೊಡ್ಡ ತಿಮಿಂಗ್ಲಗಳು, ರಾಕ್ಷಸರು ಏನಿದ್ದಾರೆ, ಬ್ರಹ್ಮ ರಾಕ್ಷಸರು, ರಾಜಕಾರಣಿಗಳು, ಅವರು ಜನತಾ ನ್ಯಾಯಾಲಯ ಅಂದ್ರೆ ಚುನಾವಣೆಯಲ್ಲಿ ಗೆಲ್ತಾರೆ.
ಹೌದು ಹೌದು
ಹೆಂಗ್ ಗೆಲ್ತಾರೆ? ಹಣ ಹಂಚಿ ಹೆಂಡ ಕುಡ್ಸಿ. ಈಗ ನಿಮ್ಮ ಮನೆಗಳ ಹತ್ರ ಹಣ ಹೆಂಡ ಹಂಚೋ ಇನ್ನೊಂದೇನೋ ನಿಮ್ಮ ಓಟನ್ನು ಕೊಂಡ್ಕೊಳ್ಳೋಕೆ, ನಿಮ್ಮನ್ನ ಕೊಂಡ್ಕೊಳ್ಳೋಕೆ ಬಂದಾಗ ಏನ್ ಹೇಳ ಬಯಸ್ತೀರಾ ಅವ್ರಿಗೆ?
ಹೌದೌದು ಹೌದು.
ಅವಾಗ ಏನ್ ಏನ್ ಮಾಡ್ತೀರಾ?
ಇಲ್ಲ ಸರ್, ನಾವು ಯಾವುದೇ ಥರ ತಗೊಳ್ಳೋದಿಲ್ಲ. ನಾವು ನಿಮ್ಮಂಥ ಪಕ್ಷಗಳಿಗೆ ನಾವು ಬೆಂಬಲ ಕೊಡ್ಬೇಕಂತಾನೆ ಇದೀವಿ. ನಾವು ಆಲ್ರೆಡಿ ನೀವೇನು ಕೇಳಿಲ್ಲ ಏನಿಲ್ಲ, ನಾವೇ ಬಂದು ನಿಮಗೆ ದೇಣಿಗೆ ಕೊಟ್ಟು ಬೆಂಬಲಿಸ್ಬೇಕಂತ ಇದೀವಿ.
ಆದ್ರೆ ಈಗ ನೀವು ಬೆಂಬಲಿಸ್ತೀರಾ? ನೀವು ತಗೊಳ್ಳೋದಿಲ್ಲ, ತಗೊಂಡ್ರು ನಮ್ಗೆ ಓಟ್ ಹಾಕ್ತೀರಾ ಅನ್ಕೊಳ್ಳೋಣ.
ಹ್ಮ್
ಅವರು ಮಿಕ್ಕವ್ರಿಗೆ ಕೊಟ್ಟು ಓಟ್ ತೆಗೆಸ್ಕೊಳ್ತಾ ಇರ್ತಾರಲ್ವಾ, ಅದನ್ನ ನಿಲ್ಸೋದ್ ಹೆಂಗೆ?
ನಮ್ಗೆ
ಯಾಕಂದ್ರೆ ಕೊಡೋದು ಕೊಡೋದಿಕ್ಕೆ ಅವಕಾಶ ಮಾಡ್ಕೊಟ್ಬಿಟ್ಮೇಲೆ ಎಲ್ರೂ ಪಾಪ ಒಂದಷ್ಟು ಎಮೋಷನಲ್ ಆಗ್ಬಿಡ್ತಾರೆ.
ಹೌದು
ಅಯ್ಯೋ ಅವ್ನು ಕೊಟ್ಟಿದ್ದ ನಾನು ಮೋಸ ಮಾಡಬಾರ್ದು ಅನ್ನೋ ಒಂದು ಕೆಟ್ಟ, ಅದು ಒಳ್ಳೆ ಸ್ಥಿತಿ ಅಲ್ಲ. ಒಳ್ಳೆ ಮನಸ್ಸು ತಗೊಳ್ಳೋದೇ ತಪ್ಪು. ಅವ್ನು ಕೊಟ್ಟಿರೋ ಪರಮ ಕಿರಾತಕ, ಆದ್ರೆ ತಗೊಂಡ್ ಕೊಟ್ಟು ತಗೊಂಡ್ಬಿಟ್ಟು ಕೊಟ್ಬಿಟ್ಟಿದಾನಲ್ವಾ, ನಾವು ಅವ್ನು ಮೋಸ ಮಾಡ್ದಂಗೆ ಆಗ್ಬಿಡುತ್ತೇನೋ ಅಂತೇಳಿ ಅವನಿಗೆ ಭ್ರಷ್ಟನಿಗೆ, ನೀಚನಿಗೆ, ಅಧಮನಿಗೆ ಓಟ್ ಹಾಕ್ತಾರೆ. ಅದನ್ನ ನಿಲ್ಲಿಸ್ಬೇಕು ಅಂದ್ರೆ ತಗೊಳ್ಳೋದು ಕೊಡುವಂತಹ ಪರಿಸ್ಥಿತಿ ನಿಲ್ಲಿಸ್ಬೇಕು. ಮನೆಗೆ ಬಂದು ನೀವು ತಗೊಳ್ರಪ್ಪ ಅಂದಾಗ ಎಷ್ಟೋ ಜನಕ್ಕೆ ತಗೊಳ್ದಿರಕ್ಕಾಗಲ್ಲ.
ಹೌದು ಹೌದು ಹೌದು.
ತಗೊಳ್ಳಿಲ್ಲ ಅಂದ್ರೆ ಇವ್ನೇನ್ ಕಿರಿಕ್ ಮಾಡ್ತಾನೋ, ನಾವು ಇವ್ನು ಓಟ್ ಹಾಕಲ್ಲ ಅನ್ಕೊಂಡ್ಬಿಡ್ತಾನೇನೋ ಅನ್ನೋ ಭಯದಲ್ಲಿ. ಹಾಗಾಗಿ ಅವ್ರು ತಗೊಳ್ದೇ ಇರೋಂಗೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು?
ನಾವು ಹತ್ರದಲ್ಲಿರೋ ಲೋಕಾಯ್ ಲೋಕಾಯುಕ್ತರು ಇಲ್ಲ ನಿಮ್ಮಂಥವ್ರಿಗೂ ತಿಳಿಸ್ತೀವಿ ಸರ್.
ತಿಳಿಸ್ಬೇಕು.
ಹೌದು ಹೌದು, ಮಾಡ್ತೀವಿ.
ಸಾಧ್ಯ ಆದ್ರೆ ವಿಡಿಯೋ ಮಾಡ್ಕೊಳ್ಬೇಕು. ಇನ್ನೂ ಧೈರ್ಯ ಇತ್ತು ಅಂದ್ರೆ ಕಾಲಲ್ಲಿರೋದು ಮೂಲೆಯಲ್ಲಿರೋದನ್ನ ತಗೊಳ್ಬೇಕು.
ತಗೊಳ್ಳೋಣ ಸರ್, ಯಾಕೆ ತಪ್ಪೇನಿದೆ?
ಆ ಅಲ್ವಾ? ಯಾಕಂದ್ರೆ ಅವನು
ಹೌದು
ಮನೆ ಮುಂದೆ ಬೋರ್ಡ್ ಹಾಕೋಬಿಡಿ,
ದೇಶದ್ರೋಹಿ.
ಹೌದು
ಓಟು ಕೊಂಡ್ಕೊಳ್ಳೋದಿಕ್ಕೆ ನಿಮ್ಮನ್ನ ತರಕಾರಿ ಅಂದ್ಕೊಂಡು, ಕುರಿ ಮೇಕೆ ಕೋಳಿ ಅಂದ್ಕೊಂಡು ತಗೊಳ್ಳೋದಿಕ್ಕೆ ಬಂದವನು.
ಹ್ಮ್ ಹೌದು
ಅದು ತಗೊಂಡು ಲೈಸೆನ್ಸ್ ಟು ಲೂಟು ಅಂದ್ರೆ ಲೂಟಿ ಮಾಡೋದಕ್ಕೆ ಲೈಸೆನ್ಸ್ ಕೇಳ್ತಾ ಇರೋದು ಅವನು. ಅಂತ ಅವ್ನು ಕೊಟ್ರೆ ದೇಶ ಉದ್ಧಾರ ಆಗುತ್ತೇನಪ್ಪ?
ಹೌದು.
ಈಗ ನಿಮ್ಮ ಮಕ್ಕಳಿಗೆ ಒಳ್ಳೆ ಒಳ್ಳೆ ಶಿಕ್ಷಣ ಸಿಗುತ್ತಾ ಸಿಗ್ತಾ ಇದೆಯಾ ಇವತ್ತೇ?
ಉದ್ಧಾರ ಆಗಿಲ್ಲ ಸರ್, ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಸರ್.
ಒಳ್ಳೆ ನೀವು ಯಾವ್ದಾದ್ರು ಆಸ್ಪತ್ರೆಗೆ ಹೋದ್ರೆ ಹಾ
ನಾವು ಇವಾಗ ನಮ್ಮ ಮಕ್ಕಳಿಗೆ ನಾವು ಕೂಲಿ ಅದು ಇದು ಮಾಡಿ ಮೂವತ್ ನಲ್ವತ್ತು ಸಾವಿರ ಕೊಟ್ಟು ಇವಾಗ ಓದಿಸ್ತಾ ಇದ್ವಿ ನಾವು.
ಹ್ಮ್ ಯಾಕೆ ಬಿಡ್ಬೇಕು?
ನಾವು ಯಾಕೆ ಓದಿಸ್ತಾ ಇದೀವಿ ಅಂದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಸರಿಯಾಗಿ ಸವಲತ್ತಿಲ್ಲ ಸವಲತ್ತು ಇಲ್ಲ ಅಂತ.
ಶಿಕ್ಷಣ ಸೌಲಭ್ಯ ಇಲ್ಲ, ಸವಲತ್ತಿಲ್ಲ.
ಇವಾಗಿರೋ ರಾಜಕಾರಣಿಗಳು ಹಂಗಿದ್ದಾರೆ, ಅವ್ರವೇ ಸ್ಕೂಲಲ್ಲಿ ಇರ್ತವೆ ಬೇಜಾನು.
ಹ್ಮ್ ಅವ್ ಅವ್ರ ಎಕ್ಸಾಕ್ಟ್ಲಿ ಅವರೇ ಸ್ಕೂಲ್ ನಡೆಸ್ತಿರುವಾಗ ಅವ್ರಿಗೆ ಗೌರ್ಮೆಂಟ್ ಸ್ಕೂಲ್ ನಾಶ ಆಗ್ಬೇಕು.
ಹೌದು, ಹೋದ್ರೇನೆ ನಾವ್ ಅಲ್ಲಿಗೆ ಹೋಗೋದು.
ಆದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಒಳ್ಳೆ ಮೇಷ್ಟ್ರುಗಳಿದ್ದಾರೆ ಇವತ್ತು. ಬೇರೆ ಸ್ಕೂಲ್ಗಿಂತ ಒಳ್ಳೆ ಮೇಷ್ಟ್ರುಗಳು ಗೌರ್ಮೆಂಟ್ ಸ್ಕೂಲಲ್ಲಿ ಇದ್ದಾರೆ.
ಇದಾರೆ ಇದಾರೆ ಸರ್, ಹೌದು ಹೌದು, ಇದಾರೆ ಖಂಡಿತ ಸರ್, ಇದ್ದಾರೆ.
ಇದನ್ನ ಸರಿಪಡಿಸ್ಬೇಕಂದ್ರೆ ಯಾರು ಮಾಡ್ಬೇಕು?
ಅದು ನಮ್ಮ ಕೈಲೇ ಇದೆ ಸರ್.
ಇವತ್ತು ಯಾವ ಪಕ್ಷ ಅದನ್ನ ಮಾಡೋದಕ್ಕೆ ಸಾಧ್ಯ ಇದೆ?
ನಿಮ್ಮಂತ ಪಕ್ಷಗಳೇ ನಿಮ್ಮ ಪಕ್ಷನೇ ಬರ್ಬೇಕಂತ ನನ್ಗೆ ಆಸೆ ಇದೆ ಸರ್.
ಭ್ರಷ್ಟರೇ,
ರಾಜಕಾರಣ ಬಿಟ್ಟು ತೊಲಗಿ, ಪವಿತ್ರ ರಾಜಕಾರಣಕ್ಕೆ ಮುಂದಾಗಿ, ನಿರ್ಮಾಣವಾಗಲಿ,
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ.
ನಿರ್ಮಾಣವಾಗಲಿ, ನಿರ್ಮಾಣವಾಗಲಿ, ನಿರ್ಮಾಣವಾಗಲಿ. ಜೈ.
Venkatesh, thank you thank you thank you. So ಇದು ಬಂಧುಗಳೇ, thank you thank you. ಇದು ಜನರ ಅಭಿಪ್ರಾಯಗಳು. ರಾಜ್ಯಾದ್ಯಂತ ಒಂದು ಹೊಸ ರೀತಿಯ ಸಂಚಲನ ಆಗ್ತಾ ಇದೆ. ನಾವು ನೋಡ್ಬೇಕು ಅಷ್ಟೇ. ನಮ್ಮ ಕಣ್ಣು ಮುಂದೆನೆ ಇವಾಗ ಒಂದು ಆ, ಬೀಜ ಬಿತ್ತದ ಮೇಲೆ ಅದು ನಿಧಾನಕ್ಕೆ ಮೊಳಕೆ ಹೊಡೆದು ಬೆಳೀತಾ ಹೋಗುತ್ತೆ. ಯಾವತ್ತೋ ಒಂದು ವಾರ ಬಿಟ್ಕೊಂಡು ಹೋದ್ಮೇಲೆ ಮತ್ತೆ ಒಂದಷ್ಟು ಉದ್ದ ಬೆಳೆದಿರುತ್ತೆ. ಆದ್ರೆ ನಮ್ಮ ಪ್ರತಿ ಕ್ಷಣವೂ ಅದು ಬೆಳೀತಾ ಇದೆ. ಆ ರೀತಿಯಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಸಹ ಪ್ರತಿ ದಿವಸ ಬೆಳೀತಾ ಇದೆ ಅಲ್ವೇನಪ್ಪ? ಏನ್ ಹೆಸರು?
ಮತ್ತು ಮಹೇಂದ್ರ ಸರ್.
ಮಹೇಂದ್ರ. ಯಾವ ಊರು?
ಸರ್ ಮಹೇಂದ್ರ ಬೆಂಗಳೂರು ಸರ್.
ಬೆಂಗಳೂರನ್ನ. ನಿಮ್ದಣ್ಣ? ಶೇಷಾದ್ರಿಪುರಂ. ನಿಮ್ದಣ್ಣ?
ನಮ್ಮದು ಮಂಡ್ಯ ಸರ್.
ಮಂಡ್ಯ ಹತ್ರ. ನೀವೆಲ್ಲ ಬೆಂಬಲಿಸ್ತಾ ಇದ್ದೀರೇನಪ್ಪ? ಮೆಂಬರ್ಶಿಪ್ ತಗೊಂಡ್ರಾ? ತಗೋ, ಯಾವಾಗ ತಗೊಳ್ರಪ್ಪ? ಒಂದ್ ನೂರು ರೂಪಾಯಿ ಎದುರಿಸ್ಬೇಕು ಅಂದ್ರೆ ನೀವು ನಮ್ಮ ಸದಸ್ಯರಾಗಿದ್ರೆ ತಾನೇ ನಾವು ಎದುರಿಸೋದಕ್ಕಾಗೋದು.
ಮೋಹನ್ ಅವರೇ,
Very good very good.
Membership ಮಾಡಿ ಇವ್ರದ್ದು ಮಾಡ್ತಾರೆ ನೋಡಿ, ಹೋಗಿ ಅವ್ರ ಮೆಂಬರ್ಶಿಪ್.
ಭ್ರಷ್ಟರ ಬಗ್ಗೆನಪ್ಪ, ನಮ್ಮ ಪೊಲೀಸರಿಗೆ ಪಾಪ ನಮ್ ಜೊತೆಗೆ ಇರ್ತಾರೆ, ಒಳ್ಳೆ ಪೊಲೀಸರು ಇದ್ದಾರೆ. ಆದ್ರೆ ಒಟ್ಟಾರೆಯಾಗಿ ಭ್ರಷ್ಟ ವ್ಯವಸ್ಥೆ ವಿರುದ್ಧ, ಭ್ರಷ್ಟ ವಿರುದ್ಧ ಇದೀವಿ. ನೀವು ಬೆಂಬಲಿಸ್ಬೇಕಲ್ಲ. ಏನ್ ಹೆಸರು? ರವಿ ಅಲ್ವಾ ನಿಮ್ಮ ಹೆಸರೇ? ಹಾ, ಬೆಂಬಲಿಸ್ಬೇಕಲ್ಲ, ಹೆಂಗ್ ಬೆಂಬಲಿಸ್ತೀರಾ? ಕೊಡ್ರಣ ಅವ್ರಿಗೊಂದು ಕೊಟ್ರಪ್ಪ ಅಣ್ಣ. Thank you thank you.
ಬನ್ನಿ, ಮೆಂಬರ್ಶಿಪ್ ಮಾಡಿಸಿ.
ಮೆಂಬರ್ ಆಗಿದ್ದೀರಾ? Very good very good. ಸ್ವಲ್ಪ ಸಾಧ್ಯ ಆದ್ರೆ ಮತ್ತೆ ಇನ್ ಸ್ವಲ್ಪ ಹೆಜ್ಜೆ ಮುಂದಕ್ಕೆ ಹೋಗಿ ಈ ತರಕ್ಕೆ ಯಾವಾಗ್ಲಾದ್ರು ವಾರಕ್ಕೋ ಹತ್ತು ದಿವಸಕ್ಕೋ ಒಂದ್ಸಲ ಬಂದ್ರೆ ನಮ್ಗೊಂದಷ್ಟು ಬಲ ಬರುತ್ತೆ.
ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಸರ್.
ಹೌದಾ?
ಈ ಹಾಸ್ಪಿಟ್ಲ್ಗಳಲ್ಲಿ ಅಲ್ಲೂ ಇಲ್ಲೂ ಸ್ವಲ್ಪ ಬೆಚ್ಚರ್ ಬೇಟೆ ಜಾಸ್ತಿ ಆಗ್ಬಿಟ್ಟೈತೆ.
ಬನ್ನಿ. ಹಾ
ಎರಡೆರಡು ಆಪರೇಷನ್ಗಳು ನಡೀತಾ ಇದಾವಂತೆ.
ಹ್ಮ್ ಹ್ಮ್
ಇನ್ಫಾರ್ಮೇಶನ್ ಬಂದಿದೆ. ಪಕ್ಕ ಇನ್ಫಾರ್ಮೇಶನ್ ಸಿಕ್ಕಿದ ತಕ್ಷಣ ಖಂಡಿತ ಬಂದು ನಾನು ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ.
ಇಲ್ಲೇ ನಮ್ದು ರಾಜಾಜಿನಗರ ರಾಜ್ಕುಮಾರ್ ರೋಡಲ್ಲಿ ಆಫೀಸ್ ನೋಡಿದಿರೇನಪ್ಪ?
ಎರಡೆರಡು ಎರಡೆರಡು ಆಪರೇಷನ್ ಮಾಡ್ತಾರಂತೆ, ಸುಮ್ಮನೆ ದುಡ್ಡು ಕೇಳ್ತಾರಂತೆ.
ಯಾಕೆ?
ಪ್ರೈವೇಟ್ ಹಾಸ್ಪಿಟ್ಲ್ ಸುತ್ತಮುತ್ತನೇ ಇದಾವೆ.
ಓ, ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ. ಹಾ ಹಾ
ಇನ್ಫಾರ್ಮೇಶನ್ ಸಿಕ್ಕಿದೆ. ಸುಮ್ಮನೆ ಬಡವ್ರು ಬಂದ್ಬಿಟ್ರೆ ಕೊಯ್ಯೋದು, ನನ್ಗೆ ಅವನ್ ಗೊತ್ತು, ನಮ್ಮ ಅಣ್ಣ ಪೊಲೀಸು, ನಮ್ಮ ಅಣ್ಣ ಇವನು ಅವನು ಇವನು ಅನ್ಕೊಂಡು ಮಾತುಗಳು ಬರ್ತಾವಂತೆ.
ಹೌದು. ಹಾ ಹಾ ಹಾಗೆಲ್ಲ ಮಾಡೋ ಹಾಗಿಲ್ಲ, ಅದಕ್ಕೆ ಕನ್ಸ್ಯೂಮರ್ ಕೋರ್ಟ್ ಅಲ್ಲಿ ಹಾಕಬಹುದು.
ನೀವು ಮಾಡ್ತಾರಂತ ಕೆಲಸ ತುಂಬಾ ಇದೆ.
I M ಏನ್ ಹೆಸರು?
ನೆಕ್ಸ್ಟ್ ನಮ್ಮಂತ ಯೂತ್ಗಳು ರೋಷನ್ ಅಂತ ಸರ್, ಚಲನಚಿತ್ರ ನಾಯಕ ನಟ, ಈಗ ಹೊಸ ಹೀರೋ ಆಗಿ ಮಾಡ್ತಾ ಇದೀನಿ.
ರೋಷನ್. ಹಾ, very good very good very good.
ಜೀವನ ಅನ್ನೋ ಚಿತ್ರ ಮತ್ತೆ ಇಮ್ಮಡಿ ಪುಲಕೇಶಿ ಮಾಡ್ತಾ ಇದೀನಿ, ರೆಡಿ ಆಗ್ತಾ ಇದೀನಿ.
ಹಾ ಹಾ Very nice.
ಈಗ ನವೆಂಬರ್ ಅಲ್ಲಿ ಲಾಂಚ್ ಆಗುತ್ತೆ ಹದಿನಾರನೇ ತಾರೀಕು.
ದೇವ್ರು ಒಳ್ಳೇದ್ ಮಾಡ್ಲಿ, ಕಲಾ ಕಲೆ ಕಲಾದೇವಿ ಆಶೀರ್ವಾದ ಮಾಡ್ಲಿ.
Thank you sir. ಎಲ್ಲ ನಿಮ್ಮ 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 ನೀವು ಮಾತ್ರ ಪವರ್ಫುಲ್
ಈಗ ನೀವು ನಮ್ಗೊಂದಷ್ಟು ಬೆಂಬಲ ಕೊಡ್ಬೇಕಲ್ವಾ, ಒಂದಷ್ಟು ಡೊನೇಷನ್ ಮಾಡಿ, ನೂರ ಇನ್ನೂರು ಐನೂರು ಡೊನೇಟ್ ಮಾಡಿ.
ಹಂಡ್ರೆಡ್ ಪರ್ಸೆಂಟ್ sir. ಮಾಡ್ತೀನಿ ಸರ್, ಖಂಡಿತ ಮಾಡೇ ಮಾಡ್ತೀನಿ ಸರ್, ಮಾಡೇ ಮಾಡ್ತೀನಿ, ಮಾಡ್ತೀನಿ ಸರ್, ಬರ್ತೀನಿ ಬರ್ತೀನಿ.
ಹಾ ಮಾಡ್ರಪ್ಪ. ಈಗಲೇ ಫೋನ್ ಪೇ ಮಾಡೋ ಹಂಗಿದ್ರೆ ಮಾಡಿ, ಮೆಂಬರ್ಶಿಪ್ ತಗೊಳ್ಳಿ. ಜೀವನ್ ಅಲ್ವಾ?
ಹೌದು sir, Roshan sir ಮಾಡ್ತೀನಿ.
Roshan Roshan Roshan, thank you thank you.
ಯಾಕೆಂದ್ರೆ ತುಂಬಾ ಜನ ಕಣ್ಣಲ್ಲಿ ನೀರು ಹಾಕ್ತಾರೆ ಸರ್, ತುಂಬಾ ಜನ ಕಣ್ಣೀರು ಹಾಕೊಂಡು ಹೇಳಿದ್ದಾರೆ, ತುಂಬಾ ಅವ್ಯವಸ್ಥೆಗಳಾಗಿದೆ.
ಇಲ್ಲ, ಅವ್ರು ಅವ್ರು ಆನ್ಲೈನ್ ಅಲ್ಲಿ ಮಾಡ್ತಾ ಇರಲ್ಲಪ್ಪ. ಹಾ, ಈಗ ನಿಮ್ಮಂತ ಯುವಕರು ಮುಂದೆ ಬರ್ಬೇಕು.
ಇಲ್ಲ ಸರ್, ಮುಂದೆ ಬರ್ತೀವಿ
ಹಾ, ಮುಂದೆ ಬಂದು ಸಪೋರ್ಟ್ ಮಾಡ್ರಪ್ಪ. Thank you. ಏನ್ ಹೆಸರು?
ನಾಗರಾಜ್ ಅಣ್ಣ.
ನಾಗರಾಜು. ಯಾವೂರು?
ನಮ್ದು ಕೊಳ್ಳೇಗಾಲ ಅಣ್ಣ.
ಕೊಳ್ಳೇಗಾಲ. ಹಾ, ತಗೊಳ್ರಪ್ಪ, ಮೆಂಬರ್ಶಿಪ್ ತಗೊಂಡು ಬೆಂಬಲಿಸಿ ನಮ್ಗೆ. ಮೆಂಬರ್ಶಿಪ್ ತಗೊಳ್ಳಿ ಆಯ್ತಾ? ಅವ್ರು ಮೆಂಬರ್ಶಿಪ್ ಮಾಡ್ಸಪ್ಪ ಯಾರಾದ್ರೂ ಒಬ್ರು. ಹಾ, ಒಂದ್ ನಿಮಿಷ ಆನಂದ್ ಬನ್ನಿ ಯಾರಾದ್ರು. ಸಂದೀಪ್ ಮೆಂಬರ್ಶಿಪ್ ಮಾಡಿಸ್ರಪ್ಪ, ಮೆಂಬರ್ಶಿಪ್ ಮಾಡಿಸಿ.
ಖಂಡಿತ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಲೇಬೇಕು.
ಅವ್ರದ್ದು ಟೂ ಹಂಡ್ರೆಡ್ ರುಪೀಸ್ ಮಾಡಿದ್ದಾರೆ, ಅದ್ರದ್ದು ಯು ಟಿ ಆರ್ ನಂಬರ್ ಹಾಕ್ಬಿಟ್ಟು ಮಾಡಿಸಿ. ರಘು ಲೊಕೇಶನ್ ಕಳಿಸ್ತೀನಿ. ಆಗ್ಲೇ ಕಳ್ಸಿರೋ ಲೊಕೇಶನ್, ಆಗ್ಲೇ ಕಳ್ಸಿರೋ ಲೊಕೇಶನ್ ಅದೇ ಜಾಗದ ಅಲ್ಲೇ ಇದ್ದೀವಿ. ಬನ್ನಿ ರಘು ರಘು. ಹಾ, thank you. ನೀವೆಲ್ಲ ಸಪೋರ್ಟ್ ಮಾಡ್ರಪ್ಪ, ಮೆಂಬರ್ಶಿಪ್ ಮಾಡ್ಸಿರಪ್ಪ, ಡೊನೇಟ್ ಮಾಡಿದ್ರ? ಹಾ, ಈಗಲೇ ಮಾಡ್ಸಿ. ನಮಗೂ ಸ್ವಲ್ಪ ಧೈರ್ಯ ಕೊಡಿ, ಬಲ ಕೊಡಿ, ಬಲ ತುಂಬಿ. ಫೋನ್ ಪೇ ಇದೆಯಾ? ಮಾಡ್ರಪ್ಪ, ನಾನು ಮೆಂಬರ್ಶಿಪ್ ಮಾಡ್ಸೋಣ. ಮಾಡಿದ್ರಪ್ಪ, ನೀವು ಮೆಂಬರ್ ಆದ್ರಾ? Thank you thank you. ಹಾ ಪ್ರತಾಪ್.
ಈಗ ನಮ್ದು ವಿಡಿಯೋ ಮಾಡಿದ್ರಲ್ಲ, ಅದನ್ನ ಅವನಿಗೆ ಕಳಿಸ್ತಾ ಇದ್ದೆ ಎಸ್ ಸಿಗೆನೆ.
ಹಾ
ಇನ್ನು ಇನ್ನೂ ಚೆನ್ನಾಗಿರ್ತಾ ಇತ್ತು ಅದು ವಿಡಿಯೋ ವಿಡಿಯೋ ಪೋರ್ಟ್.
ಹಾ ಒಂದ್ ನಿಮಿಷ. ಹೌದೌದು, ಲಿಂಕ್ ಕಳಿಸ್ತೀನಿ.
ಅದು ಇನ್ನೂ ಫಿನಿಶ್ ಆಗಿಲ್ಲ, ಫಿನಿಶ್.
ನಿಮ್ ನನ್ನ ನನ್ನ ಫೋನ್ ನಂಬರ್ ಮಾಡ್ರಪ್ಪ, ಬರುತ್ತೆ ಅದು, ನಾನು ಕಳಿಸ್ತೀನಿ, ಫೋನ್ ಆಗುತ್ತೆ.
ಹಾಂ.
ಏನ್ ನಂಬರು?
ಈ ವಾಟ್ಸಪ್ ಮಾಡಲ ಸರ್?
ಹಾ, ವಾಟ್ಸಪ್ ನನ್ನ ನಂಬರ್ ನಂಬರ್ ಹೇಳಿ, ನಾನು ಮಾಡ್ತೀನಿ. ನೀವು ನಂಬರ್ ಹೇಳಪ್ಪ.